ಇವತ್ತಿನ ಚಿಂತನೆಯ ವಿಷಯ ಮತ್ಸರದ ಬಗೆಗೆ ಇರಲಿ ತಾತ್ಸಾರ. ಮತ್ಸರ ಎಂದರೆ ಹೊಟ್ಟೆ ಕಿಚ್ಚು. ಇದು ಆರೋಗ್ಯಕರವಾದ ಕಿಚ್ಚಲ್ಲ. ಪರರ ಅಭ್ಯುದಯವನ್ನು ಕಂಡಾಗ ಹಲವರ ಹೊಟ್ಟೆಯಲ್ಲಿ ಅಸಮಾಧಾನದ ಕಿಚ್ಚು ಹೊತ್ತಿಕೊಳ್ಳುತ್ತದೆ. ಇದು ಮನುಷ್ಯನಿಗೆ ಮಾರಕವಾಗಿರುವ ಅರಿಷಡ್ವರ್ಗಗಳಲ್ಲಿ ಆರನೆಯದೇ ಮತ್ಸರ. ಇದು ಅನೇಕ ಅನಾಹುತಗಳಿಗೆ ಕಾರಣವಾದದ್ದು. ಕಾಮ, ಕ್ರೋಧ, ಲೋಭ, ಮೋಹ, ಮದಗಳನ್ನು ಬಿಟ್ಟವರು ಉಂಟು. ಅಂಥವರು ಮತ್ಸರಗ್ರಸ್ತರಾಗಿ ಇತರರಿಗೆ ಅನ್ಯಾಯ ವಂಚನೆಗಳನ್ನು ಮಾಡಲು ಹಿಂಜರಿಯುವುದಿಲ್ಲ. ಈ ಮತ್ಸರ ಸಾಮಾನ್ಯವಾಗಿ ನಮ್ಮಿಂದ ದೂರವಿರುವವರ ಬಗ್ಗೆ ಅಷ್ಟೊಂದಾಗಿ ಇರುವುದಿಲ್ಲ. ಇದು ಸಾಮಾನ್ಯವಾಗಿ ನಾವು ಯಾರೊಂದಿಗೆ ವಾಸಿಸ್ತಾ ಇರ್ತೇವೋ, ಯಾರೊಂದಿಗೆ ಜೀವಿಸ್ತಾ ಇರ್ತೇವೋ, ಅಥವಾ ಒಂದು ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾ ಇರ್ತೇವೋ, ಒಂದು ಏರಿಯಾದಲ್ಲಿ ಕೆಲಸ ಮಾಡ್ತಾ ಇರ್ತೇವೋ ಅಂಥವರ ಜೊತೆಗೆ ಬರ್ತದೆ. ನಮ್ಮ ಜೊತೆಗಿರ್ತಕ್ಕಂಥ ವ್ಯಕ್ತಿ ಹೆಚ್ಚು ಕೀರ್ತಿಯನ್ನು ಅಥವಾ ಹೆಚ್ಚು ಸಾಧನೆಯನ್ನು ಏನು ಮಾಡಿದ ಅಂತಂದರೆ ಅವನ ಬಗ್ಗೆ ನಮಗೆ ಹುಟ್ಟುವಂಥ ಗುಣ ಇದು ಮತ್ಸರ. ಹಾಗಾಗಿಯೇ ಎಂತೆಂಥ ಒಳ್ಳೆಯವರು ಸೇರಿ ಎಂತೆಂಥ ಏನೇನೋ ಅದ್ಭುತಗಳಾಗಬಹುದಾಗಿದ್ದಂಥ ಸಂಸ್ಥೆಗಳು, ಕಾರ್ಯಕ್ಷೇತ್ರಗಳು ಹೇಗೆ ಯಾಕೆ ಅವು ಹಾಗಾಗಲಿಲ್ಲ ಅಂತಂದರೆ ಅವರವರಲ್ಲಿರ್ತಕ್ಕಂಥ ಈ ಮತ್ಸರದ ಭಾವನೆ. ಇದು ಹೇಗೆ ಇಬ್ಬರು ಒಳ್ಳೆಯವರು, ಆದರೆ ಒಬ್ಬೊಬ್ಬರ ಬಗ್ಗೆ ಒಬ್ಬರಿಗೆ ಅಸಮಾಧಾನ, ಅವರೇನಾದರೂ ಮಾಡಿದರೆ ಇವರಿಗೆ ಸರಿ ಹೋಗುವುದಿಲ್ಲ. ಈ ಭಾವನೆಗಳೆಲ್ಲ ಹುಟ್ಟುಕೊಳ್ಳುವುದು ಈ ರೀತಿಯಾದಂಥ ಮತ್ಸರದ ಕಾರಣದಿಂದಾಗಿ. ಈಗ ಹಾಗೆ ಒಂದು ಉದಾಹರಣೆಯನ್ನು ನೋಡೋಣ. ಕಥೆ. ಇಬ್ಬರು ತಪಸ್ವಿಗಳು ನದಿಯ ಇಕ್ಕೆಲಗಳಲ್ಲಿ ಕುಟೀರ ಕಟ್ಟಿಕೊಂಡು ತಪಸ್ಸನ್ನು ಆಚರಿಸುತ್ತಿದ್ದರು. ದೀರ್ಘಕಾಲದ ನಂತರ ಭಗವಂತ ಅವರಲ್ಲಿ ಒಬ್ಬನಿಗೆ ಪ್ರತ್ಯಕ್ಷವಾಗಿ ನಿನಗೇನು ಬೇಕು ಎಂದು ಕೇಳಿದ. ತಪಸ್ವಿ ಹೇಳಿದ, ನದಿಯ ಆ ಕಡೆಯಲ್ಲಿ ಕುಟೀರ ಕಟ್ಟಿಕೊಂಡು ತಪಸ್ಸು ಮಾಡುತ್ತಿದ್ದಾನಲ್ಲ, ಅವನು ಏನು ಕೇಳುತ್ತಾನೋ ಅದರ ಎರಡರಷ್ಟು ನನಗೆ ಬೇ ಸಿಗುವಂತಾಗಬೇಕು. ಭಗವಂತ ನದಿಯ ಆ ಕಡೆಯಲ್ಲಿ ಕಾಣಿಸಿಕೊಂಡು ಮತ್ತೊಬ್ಬ ತಪಸ್ವಿಯನ್ನು ನಿನಗೇನು ಬೇಕು ಎಂದು ಕೇಳಿದಾಗ ಆತ ಮೊದಲನೇ ತಪಸ್ವಿಯ ಆಕಾಂಕ್ಷೆ ಏನೆಂದು ಕೇಳಿದ. ಭಗವಂತ ಮೊದಲನೇ ತಪಸ್ವಿಯ ಆಕಾಂಕ್ಷೆಯನ್ನು ಈತರಿಗೆ ತಿಳಿಸಿದ. ಈಗ ಈತ ಕೇಳಿದ, ನೋಡಿ ಮತ್ಸರ ಹೇಗಿರುತ್ತಂತೆ, ನನ್ನ ಒಂದು ಕಣ್ಣು ಕುರುಡಾಗಲಿ ಎಂದು ಬೇಡಿಕೊಂಡ.
ಆ ಕಡೆ ತಪಸ್ವಿ ಇವನೇನು ಕೇಳ್ತಾನೋ ಅದ್ರ ಎರಡರಷ್ಟು ಬೇಕು ಅಂದದ್ದಕ್ಕೆ ಇವನಿಗೆ ಒಂದು ಕೆಟ್ಟ ಬುದ್ಧಿ ಬಂತು. ಏನು? ನನ್ನ ಒಂದು ಕಣ್ಣು ಕುರುಡಾಗಲಿ ಎಂದು. ಎಂದರೆ ಮೊದಲನೇ ತಪಸ್ವಿಗೆ ಎರಡನೇ ತಪಸ್ವಿಗೆ ಲಭ್ಯವಾದ ಎರಡರಷ್ಟು ಫಲ ದೊರಕಿತು. ಎಂದರೆ ಎರಡು ಕಣ್ಣುಗಳು ಕುರುಡಾದವು. ಎಂತೆಂಥ ಜನರನ್ನು ಮತ್ಸರ ಹಿಡಿದಿಟ್ಟುಕೊಳ್ಳುತ್ತದೆ, ಎಂಥ ಅನಾಹುತ ಉಂಟು ಮಾಡುತ್ತದೆ ಎಂಬುದನ್ನು ಈ ಕಥೆ ನಮಗೆ ಹೇಳುತ್ತದೆ. ಇದು ಬಿಡಿ, ಕಥೆ ಆಯಿತು. ನಡೆದ ಘಟನೆ ಒಂದು ಇದೆ. ಅಧ್ಯಾಪಕರೊಬ್ಬರು ತಮ್ಮ ಒಳ್ಳೆಯ ನಡತೆಗಳಿಂದ ಮತ್ತು ಅತ್ಯುತ್ತಮ ಬೋಧನೆಯಿಂದ ಮಕ್ಕಳ ಪ್ರೀತಿ ಆದರಗಳನ್ನು ವಿಶೇಷವಾಗಿ ಸಂಪಾದಿಸಿದವರು. ಮುಖ್ಯ ಅಧ್ಯಾಪಕರನ್ನೇ ತಂದೆಯಂತೆ ವಿಶೇಷ ಗೌರವಾದರಗಳಿಂದ ನೋಡಿಕೊಂಡವರು. ಪ್ರತಿಸ್ಪರ್ಧಿ ಮನೋಭಾವವಿಲ್ಲದ ವಿನಯ ಸಂಪನ್ನರಾದ ಈ ಅಧ್ಯಾಪಕರನ್ನು ಕಂಡರೆ ಮುಖ್ಯ ಅಧ್ಯಾಪಕರಿಗೆ ಇರಿಟೇಷನ್, ಅಸಹನೆ. ನಾಲ್ಕಾರು ವರ್ಷಗಳಲ್ಲಿ ಒಮ್ಮೆಯೂ ಮುಖ್ಯ ಅಧ್ಯಾಪಕರು ಈ ಸಹಾಯಕ ಅಧ್ಯಾಪಕರೊಂದಿಗೆ ಮನಬಿಚ್ಚಿ ಮಾತನಾಡಿದವರಲ್ಲ, ಗೌರವ ವಿಶ್ವಾಸಗಳಿಂದ ಕಂಡವರಲ್ಲ. ಇವರನ್ನು ಕಂಡಾಗಲೆಲ್ಲ ಮುಖ ಗಂಟಿಕ್ಕಿಕೊಳ್ಳುತ್ತಿದ್ದರು. ಸಹಾಯಕ ಅಧ್ಯಾಪಕರ ಜನಪ್ರಿಯತೆ ಹೆಚ್ಚಿದಂತೆಲ್ಲ ಇವರ ಮತ್ಸರದ ಪ್ರಮಾಣವೂ ಹೆಚ್ಚುತ್ತಾ ಬಂತು. ಕೊನೆಗೆ ಏನೋ ಕಿತಾಪತಿ ಮಾಡಿ ಅವರನ್ನು ವರ್ಗಾವಣೆ ಮಾಡಿಸಿ ಮನಸ್ಸಿಗೆ ಕೊಂಚ ಸಮಾಧಾನ ತಂದುಕೊಂಡರು. ನೋಡಿ, ನಾನು ಹೇಳಿದ್ದೆಲ್ಲ, ಒಂದೇ ಸಂಸ್ಥೆಯಲ್ಲಿ ಕೆಲಸ ಮಾಡುವಾಗ, ಒಂದೇ ಮನೆಯಲ್ಲಿ ಕೆಲಸ ಮಾಡುವಾಗ ಒಳ್ಳೆಯವರೇ ಒಳ್ಳೆಯವರಿಗೆ ಆಗದಿರ್ತಕ್ಕಂಥ ಸಂದರ್ಭ ಬರುವಂಥದ್ದು ಈ ಮತ್ಸರದಿಂದ. ಈ ಅಧ್ಯಾಪಕರು ಆ ಅಧ್ಯಾಪಕರನ್ನು ಟ್ರಾನ್ಸ್ಫರ್ ಮಾಡಿಸಿದ ಮೇಲೆ ಸಮಾಧಾನ ಆಯ್ತಂತೆ. ಅದೇ ಹೇಗೆ ಆ ವ್ಯಕ್ತಿ ಬೇರೆ ಕಡೆ ಹೋದದ್ದಕ್ಕೆ ಇವರಿಗೆ ಇಲ್ಲಿ ಕಾಂಪಿಟೇಟರ್ ಇಲ್ಲ ಅನ್ನುವಂಥ ಭಾವನೆ ಬಂತು ಅಷ್ಟೆ. ಈ ಅದಕ್ಕೆ ನಾವು ಒಟ್ಟಿಗೆ ಕೆಲಸ ಮಾಡುವಾಗಲೇ ಬರುವಂಥದ್ದು. ಇದು ಹೋಗೋದು ಬಹಳ ಕಷ್ಟ, ಆದರೆ ಎಲ್ಲ ನಾವು ಪ್ರಯತ್ನ ಮಾಡಬೇಕು. ಈ ಮತ್ಸರಿಗಳಿದಾರಲ್ಲ, ಅವರು ಸುಖಿಗಳಲ್ಲ. ಅವರು ಯಾವಾಗಲೂ ಉರಿಯುತ್ತಿರುತ್ತಾರೆ. ತಾವು ನೆಮ್ಮದಿಯಿಂದ ಇರುವುದಿಲ್ಲ, ಇತರರನ್ನು ಇರಗೊಡುವುದಿಲ್ಲ. ಮತ್ಸರದಿಂದ ಪಾರಾಗಲು ಅದರ ದುಷ್ಪರಿಣಾಮಗಳ ಬಗ್ಗೆ ತಿಳಿದುಕೊಂಡು ಅದರಿಂದ ತಪ್ಪಿಸಿಕೊಳ್ಳುವ ದೃಢ ಸಂಕಲ್ಪ ಮಾಡಬೇಕು. ನಮ್ಮ ಪೂಜ್ಯ ಗುರುಗಳಾದ ಸ್ವಾಮಿ ಪುರುಷೋತ್ತಮಾನಂದಜಿಯವರು ಹೇಳ್ತಿದ್ರು, ಏನಂದರೆ, ಹೊಟ್ಟೆ ಎಷ್ಟು ಬೇಕಾದಷ್ಟು ದೊಡ್ಡದಾಗಿರಲಿ, ತೊಂದರೆ ಇಲ್ಲ, ಆದರೆ ಹೊಟ್ಟೆಯೊಳಗೆ ಕಿಚ್ಚಿರಬಾರ್ದು ಅಂತ ತಮಾಷೆಯಾಗಿ ಹೇಳ್ತಿದ್ರು. ಹಾಗೆ ಅದನ್ನು ಆದಷ್ಟು ಅದಾಗಬೇಕು ಅಂತಂದ್ರೆ ನಾವೇನು ಮಾಡಬೇಕು? ಇತರರ ಸದ್ಗುಣಗಳನ್ನು ಕಂಡು ಆನಂದಿಸಲು ಕಲಿಬೇಕು. ಆವಾಗ ಅವರ ಪ್ರತಿಭೆ, ಅವರಿರ್ತಕ್ಕಂಥ ಗುಣ ಅದು ನಮ್ಮ ಆನಂದಕ್ಕೆ ಕಾರಣವಾಗುವಂತಾದರೆ ನಮ್ಮ ಪ್ರತಿಭೆ, ನಮ್ಮ ಗುಣವು ಕೂಡ ಬೇರೆಯವರಿಗೆ ಆನಂದವನ್ನು ಕೊಡ್ತದೆ. ಆವಾಗ ಮನೆಗಳಲ್ಲಿ, ಸಂಸ್ಥೆಗಳಲ್ಲಿ, ಸಮಾಜದಲ್ಲಿ ಒಂದು ಆನಂದವಾಗಿರ್ತಕ್ಕಂಥ ಜೀವಿಗಳ ಸಂಖ್ಯೆ, ಆನಂದವಾಗಿರ್ತಕ್ಕಂಥ ಮನುಷ್ಯರ ಸಂಖ್ಯೆ ಹೆಚ್ಚಾಗುತ್ತೆ. ಹಾಗೆ ನಮ್ಮ ಜೀವನವನ್ನು ನಿರ್ಮಿಸಿಕೊಳ್ಳೋಣ. ಮತ್ಸರದ ಬಗ್ಗೆ ತಾತ್ಸಾರ ಭಾವನೆಯನ್ನು ಇಟ್ಟುಕೊಂಡು ಅದು ಬೇಡ ಬೇಡ ಅಂತ ಮತ್ತೆ ಮತ್ತೆ ಹೇಳ್ತಾ ಇರಬೇಕು. ಅದು ಅಷ್ಟು ಸು ಸೂಕ್ಷ್ಮವಾಗಿ ಬಂದುಬಿಡುತ್ತೆ ಗೊತ್ತಾಗದ ಹಾಗೆ. ಹಾಗೆ ಬರದಂತೆ ನಾವು ಎಚ್ಚರ ವಹಿಸಿದ್ದೇ ಆದರೆ ಆನಂದ ನಮ್ಮ ಪಾಲಿಗೆ ಕಟ್ಟಿಟ್ಟದ್ದು. ಇವತ್ತಿನ ಚಿಂತನೆಯನ್ನು ಈಗ ಮುಕ್ತಾಯ ಮಾಡ್ತಾ ಇದ್ದೇವೆ. ಶ್ರೀರಾಮಕೃಷ್ಣರ ಚರಣಗಳಿಗೆ ಸಮರ್ಪಣೆ ಮಾಡ್ತಾ ಇದ್ದೇವೆ.